Hi friends, Kannada ಕಡ್ಡಾಯ ಪರೀಕ್ಷೆ ಸಲುವಾಗಿ ತುಂಬ ಜನರಿಗೆ ಕನ್ಫ್ಯೂಷನ್ ಆಗ್ತಾ ಇದೆ. V A O village accountant ಮತ್ತು ಪಿ ಡಿ ಒ ಹುದ್ದೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ, ಕನ್ನಡ ಕಡ್ಡಾಯ ಪರೀಕ್ಷೆಯ ಸಲುವಾಗಿ ಯಾರೆಲ್ಲ ಈ ಒಂದು ಪರೀಕ್ಷೆ ಬರೆಯಬೇಕು, ಇದರ ಬಗ್ಗೆ ಇವತ್ತು ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ತಲುಪುತ್ತದೆ. ನೋಡಿ, ಕೆ ಇಯಿಂದ ಒಂದು ಕನ್ನಡ ಕಡ್ಡಾಯ ಪರೀಕ್ಷೆಯ ಸಲುವಾಗಿ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಯ ಒಂದು ನೋಟಿಫಿಕೇಷನ್ ಕೂಡ ಬಿಟ್ಟಿದ್ದಾರೆ. ಇಲ್ಲಿ ನೀವು ನೋಡಬಹುದು, Revenue department village administrative officer compulsory Kannada, September ಇಪ್ಪತ್ತ ಒಂಬತ್ತನೇ ತಾರೀಕಿಗೆ ಸಂಡೇ ಹತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತು ಅವರು ಎಕ್ಸಾಮ್ ನಡೆಸಲಾಗುವುದು. ಅದೇ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆ ಇಪ್ಪತ್ತ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕು, ಪ್ರಶ್ನೆ ಪತ್ರಿಕೆ ಒಂದು ಹತ್ತು ಮೂವತ್ತರಿಂದ ಹನ್ನೆರಡು ಮೂವತ್ತು ಮತ್ತು ಪೇಪರ್ ಟು ಹನ್ನೆ ಎರಡು ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೆ ಪರೀಕ್ಷೆ ನಡೆಸಲಾಗುವುದು. ಕನ್ನಡ ಕಡ್ಡಾಯ ಪರೀಕ್ಷೆ ಗ್ರಾಮ ಲೆಕ್ಕಾಧಿಕಾರಿಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ದೀರಿ, ಇಪ್ಪತ್ತ ಒಂಬತ್ತನೇ ತಾರೀಕಿಗೆ ಕನ್ನಡ ಕಡ್ಡಾಯ ಪರೀಕ್ಷೆ ಇರುತ್ತದೆ. ನೂರ ಐವತ್ತು ಅಂಕ ಇರುತ್ತದೆ. ಕನಿಷ್ಠ ಪಾಸಿಂಗ್ ಮಾರ್ಕ್ಸ್ ಐವತ್ತು ಅಂಕ ನೀವು ಪಡೆದಿರಬೇಕು. ಯಾರು ಪಾಸಾಗುತ್ತಾರೆ, ಐವತ್ತು ಅಂಕ ಪಡೆದಿರುತ್ತಾರೆ ಅಂಥವರಿಗಷ್ಟೇ ಅಕ್ಟೋಬರ್ ಇಪ್ಪತ್ತ ಏಳನೇ ತಾರೀಕಿಗೆ ನಡೆಸಲಾಗುವ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾಗಲು ಅವಕಾಶ ಮಾಡಿಕೊಡುತ್ತಾರೆ. ಆದರೆ ಕನ್ನಡ ಕಡ್ಡಾಯ ಪರೀಕ್ಷೆಗೆ ನೀವು ತೆಗೆದುಕೊಂಡ ಮಾರ್ಕ್ಸ್ ಯಾವುದೇ ರೀತಿಯಿಂದ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅದು ಕನ್ಸಿಡರ್ ಆಗುವುದಿಲ್ಲ. ನೀವು ಏನು ಸ್ಪರ್ಧಾತ್ಮಕ ಪರೀಕ್ಷೆಗೆ ತೆಗೆದುಕೊಂಡ ಅಂಕಗಳ ಆಧಾರದ ಮೇಲೆ ನಿಮಗೆ ಸೆಲೆಕ್ಷನ್ ಮಾಡುತ್ತಾರೆ. ಅದೇ ರೀತಿ ಯಾರು ಪಿ ಡಿ ಒ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿದ್ದೀರಿ, ಪಿ ಡಿ ಒ ಇದು ಕೆ ಪಿ ಸಿ ಯವರು ನಡೆಸುತ್ತಾರೆ ಮತ್ತು ವಿಲೇಜ್ ಅಕೌಂಟೆಂಟ್ ಇದು K K E A ಅವರ ಆಗಿದೆ. P D O K P C A K P S C ಅವರದು ಇಪ್ಪತ್ತ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ಎರಡರ ನಂತರ ಒಮ್ಮೆಯಾದರೂ ನೀವು ಕನ್ನಡ ಕಡ್ಡಾಯ ಪರೀಕ್ಷೆ ಬರೆದು ಪಾಸ್ ಆಗಿದ್ದರೆ, ನೀವು ಯಾರು ಪಿ ಡಿ ಒ ಹುದ್ದೆಗೆ ಅರ್ಜಿ ಸಲ್ಲಿಸಿದ್ದೀರಿ ಅಂಥವರು ಕನ್ನಡ ಕಡ್ಡಾಯ ಪರೀಕ್ಷೆ ಬರೆಯುವುದು ಇಲ್ಲ. ಇನ್ನುಳಿದವರು ಎಲ್ಲರೂ ಕೂಡ ಎನ್ ಎಚ್ ಕೆ ಅವರು ಕನ್ನಡ ಕಡ್ಡಾಯ ಪರೀಕ್ಷೆ ನವೆಂಬರ್ ಹದಿನಾರನೇ ತಾರೀಕಿಗೆ ಇದೆ. ಎನ್ ಎಚ್ ಕೆ ಅವರಿಗೆ ಸೆಪ್ಟೆ ಸಾರಿ ಡಿಸೆಂಬರ್ ಏಳನೇ ತಾರೀಕಿಗೆ ನಡೆಸಲಾಗುವುದು. ಎರಡು ಸಾವಿರದ ಇಪ್ಪತ್ತ ಎರಡು ಡೇಟ್ ನೋಡಿ, ನವೆಂಬರ್ ಇಪ್ಪತ್ತ ಒಂಬತ್ತರ ನಂತರ ನೀವು ಒಂದು ಸಲ ಆದರೂ ಕನ್ನಡ ಕಡ್ಡಾಯ ಪರೀಕ್ಷೆ ಅಟೆಂಡ್ ಮಾಡಿದರೆ ಇನ್ನೊಂದು ಸಲ ನೀವು ಪರೀಕ್ಷೆ ಬರೆಯುವುದು ಬೇಡ. ಇದು ಕೂಡ ಸೇಮ್ ನೂರ ಐವತ್ತು ಅಂಕ ಇರುತ್ತದೆ. ಕನಿಷ್ಠ ಪಾಸಿಂಗ್ ಮಾರ್ಕ್ಸ್ ನೀವು ಐವತ್ತು ಅಂಕಗಳು ಪಡೆದಿರಬೇಕು. ಯಾರಿಗಾದರೂ ಈಗ ಕನ್ಫ್ಯೂಷನ್ ಇದ್ದರೆ ಕನ್ಫ್ಯೂಷನ್ ದೂರವಾಗಿದೆ ಅಂತ ನಾನು ತಿಳಿದುಕೊಳ್ಳುತ್ತೇನೆ. ಇನ್ನೂ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು.